ಹಾಯ್ ಫ್ರೆಂಡ್ಸ್, ಕರ್ನಾಟಕ ಸರ್ಕಾರ ತೋಟಗಾರಿಕೆ, ಲಾಲ್ಬಾಗ್, ಬೆಂಗಳೂರು. ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಷಯ ಆಧಾರಿತ ಸ್ವಾತಂತ್ರ್ಯೋತ್ಸವದ 218ನೆಯ ಫಲಪುಷ್ಪ ಪ್ರದರ್ಶನ August 2025, August 7ರಿಂದ August 18ರವರೆಗೂ ನಡೀತಾ ಇದೆ ಲಾಲ್ಬಾಗಲ್ಲಿ. ಆಮೇಲೆ ಈ ವರ್ಷ ಒಂದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಇತಿಹಾಸವನ್ನು ಅದ್ಭುತವಾಗಿ ಚಿತ್ರಿಸಲಾಗಿದೆ ಲಾಲ್ಬಾಗಲ್ಲಿ. ಜೊತೆಗೆ ಪುಷ್ಪಗಳಿಂದ ಅಲಂಕರಿತವಾದಂಥ ಆ ಒಂದು ಪ್ರತಿಮೆಗಳು ಮತ್ತು ಅವರ ಒಂದು ಇತಿಹಾಸವನ್ನು ತುಂಬ ಸುಂದರವಾಗಿ ಚಿತ್ರಣ ಮಾಡಿದಾರೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ನಾನು ನೋಡಕ್ಕೆ ಬಂದಿದ್ದೀನಿ, ಹೇಗಿರುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಾಲಘಟ್ಟದಲ್ಲಿ ನಡೆದು ಹೋದ ವೈಭವದ ಇತಿಹಾಸದ ಮರುಸೃಷ್ಟಿಯಾಗಿದೆ ಅಂತ ಹೇಳ್ಬೋದು ಲಾಲ್ಬಾಗಲ್ಲಿ. ಕಿತ್ತೂರು ಸಂಸ್ಥಾನ 12ನೆಯ ಶತಮಾನದಲ್ಲಿ ಗಿಜಗನಹಳ್ಳಿ ಎಂದು ಕರೆಯಲ್ಪಡುತ್ತಿತ್ತು. ಕಿತ್ತೂರು ಕಾಲಾಂತರದಲ್ಲಿ ಪ್ರಮುಖ ರಾಜಕೀಯ ನೆಲೆಯಾಗಿ, ಕಿತ್ತೂರು ಅರಸರ ಕೇಂದ್ರದ ಸ್ಥಳವಾಗಿ ಪ್ರಸಿದ್ಧಿ ಪಡೆಯಿತು. ಶಿವಮೊಗ್ಗ ಜಿಲ್ಲೆಯಕ್ಕೆ ಸಾಗರಕ್ಕೆ ಸೇರಿದ ಹಿರೇಮಲ್ಲಶೆಟ್ಟಿ ಮತ್ತು ಚಿಕ್ಕಮಲ್ಲಶೆಟ್ಟಿ ಇವರಿಂದ 1585ರಲ್ಲಿ ಹುಬ್ಬಳ್ಳಿಯ ಪಾರಾಂಗಣ ಎಂದು ಕರೆಯಲ್ಪಡುತ್ತಿದ್ದ ಹುಬ್ಬಳ್ಳಿ ಪ್ರಾಂತ್ಯದ ಸರ್ದೇಶ್ಮುಖಿಯ ಆದಿಲ್ ಶಾಹಿ ಅರಸರಿಂದ ದಾನವಾಗಿ ದೊರೆಯಿತು. ಹಿರೇಮಲ್ಲಶೆಟ್ಟಿ ಸಂಪಗಾವಕ್ಕೆ ಬಂದು ನೆಲೆ ನಿಂತು ಕಿತ್ತೂರು ನಾಡಿನ ಅಧಿಪತಿಯಾಗಿ ಸರ್ದೇಶ್ಮುಖಿ ಹುಬ್ಬಳ್ಳಿಯಿಂದ ರಾಜ್ಯವಾಳತೊಡಗಿದರು. ಕಿತ್ತೂರಿನ ಆರಂಭದಲ್ಲಿ ರಾಜರು 1660ರಿಂದ 1691ರವರೆಗೂ ರಾಜ್ಯವಾಳಿ ಅಲ್ಲಪ್ಪನಗೌಡನ ಕಾಲಕ್ಕೆ ಕಿತ್ತೂರು ರಾಜ್ಯದ ರಾಜಧಾನಿ ಆಯಿತು. ಕಿತ್ತೂರು ಚೆನ್ನಮ್ಮ ಹುಟ್ಟಿದ್ದು 23 ಅಕ್ಟೋಬರ್ 1778ರಲ್ಲಿ. ಬೆಳಗಾವಿಯಿಂದ ಉತ್ತರಕ್ಕೆ ಸುಮಾರು 6 ಕಿಲೋಮೀಟರ್ ದೂರದಲ್ಲಿರುವ ಕಾಕತಿ ಅವಳ ಹುಟ್ಟೂರು. ತಂದೆ ಕಾಕತಿ ದೇಸಾಯಿ ಧೂಳಪ್ಪಗೌಡರು. ಚೆನ್ನಮ್ಮ ಎಳೆ ವಯಸ್ಸಿನಲ್ಲಿಯೇ ಕುದುರೆ ಸವಾರಿ ಹಾಗೂ ಬಿಲ್ಲು ವಿದ್ಯೆಗಳನ್ನು ಕರಗತ ಮಾಡಿಕೊಂಡಿದ್ದರು. ಚೆನ್ನಮ್ಮನ ಮದುವೆ ಮಲ್ಲಸರ್ಜ ದೇಸಾಯಿಯವರ ಜೊತೆ ಆಯಿತು. ಈ ಮಲ್ಲಸರ್ಜ ಬೇಟೆಗೆಂದು ಬಂದಿರುತ್ತಾರೆ. ಅವಾಗ ಚೆನ್ನಮ್ಮನನ್ನು ನೋಡಿ ಮೆಚ್ಚಿಕೊಳ್ಳುತ್ತಾರೆ. ಅವಾಗ ಚೆನ್ನಮ್ಮಳು ಕೂಡ ಮಲ್ಲಸರ್ಜರನ್ನು ಒಪ್ಪಿಕೊಳ್ಳುತ್ತಾರೆ. ತಂದೆ ತಾಯಿಯ ಒಪ್ಪಿಗೆಯೊಂದಿಗೆ ಕಾಕಾತಿಯಲ್ಲಿ ಬಹಳ ವಿಜೃಂಭಣೆಯಿಂದ ಮದುವೆ ನಡೆಯುತ್ತದೆ. ಮದುವೆ ನಂತರ ಮಲ್ಲಸರ್ಜನ ಎರಡನೇ ಹೆಂಡತಿಯಾಗಿ ಚೆನ್ನಮ್ಮ ಕಿತ್ತೂರಿಗೆ ಬರುತ್ತಾರೆ. ಮಲ್ಲಸರ್ಜನ ಮೊದಲನೇ ಹೆಂಡತಿ ರುದ್ರಮ್ಮ ಆಧ್ಯಾತ್ಮದ ಕಡೆಗೆ ವಾಲಿದರೆ, ಚೆನ್ನಮ್ಮ ರಾಣಿಯಾಗಿ ಚಾಕಚಕ್ಯತೆಯಿಂದ ಆಡಳಿತ ನಡೆಸತೊಡಗಿದಳು. ಚೆನ್ನಮ್ಮಳಿಗೆ ಪ್ರಜೆಗಳ ಬಗ್ಗೆ, ನಾಡಿನ ಬಗ್ಗೆ ಅಪಾರ ಪ್ರೀತಿ ಇತ್ತು. ಆಡಳಿತದ ಸೂಕ್ಷ್ಮಗಳು ಅವಳಿಗೆ ಕರಗತವಾಗಿದ್ದವು. ಚೆನ್ನಮ್ಮಳಿಗೆ ಸ್ವಂತ ಮಕ್ಕಳಿಲ್ಲ. ರಾಣಿ ಚೆನ್ನಮ್ಮ ರಾಜನಿಷ್ಠರಾದ ಗುರುಸಿದ್ದಪ್ಪ, ಹಿಮತಾ ಸಿಂಗ್, ಸಂಗೊಳ್ಳಿ ರಾಯಣ್ಣರ, ನರಸಿಂಗರಾವ್, ಗುರುಪುತ್ರ ಮತ್ತು ಇವರ ಬೆಂಬಲಿಗರ ನೆರವಿನಿಂದ ತನ್ನ ದತ್ತಾಕ ಮೊಮ್ಮಗನಿಗೆ ಪಟ್ಟ ಕಟ್ಟಿದಳು ಚೆನ್ನಮ್ಮ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15, 1796, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ. ತಂದೆ ಭರಮಪ್ಪ, ತಾಯಿ ಕೆಂಚಮ್ಮ, ಸಹೋದರಿ ಮಾಯವ್ವ. ರಾಯಣ್ಣನಿಗೆ ವೀರರಾಯ, ವೀರ ಸಂಗೊಳ್ಳಿ ರಾಯಣ್ಣ, ಶೂರ ರಾಯಣ್ಣ, ಧೀರ ರಾಯಣ್ಣ, ಕ್ರಾಂತಿವೀರ ರಾಯಣ್ಣ ಇತ್ಯಾದಿ ದಾಖಲೆಗಳನ್ನು ಜನದ ಮನದಾಳದಿಂದ, ಜಾನಪದದಿಂದ, ನಾಟಕಕಾರರಿಂದ, ಇತಿಹಾಸಕಾರರಿಂದ ರಾಯಣ್ಣನಿಗೆ ಹೆಸರಿಸಲ್ಪಟ್ಟವು. ಕಿತ್ತೂರಿನ ಕೆಲವೇ ದೂರದಲ್ಲಿರುವ ಸಂಗೊಳ್ಳಿ ಗ್ರಾಮದಲ್ಲಿ ಭರಮಪ್ಪ ಮತ್ತು ಕೆಂಚವ್ವ ದಂಪತಿಯ ಪುತ್ರನಾಗಿ ರಾಯಣ್ಣ ಜನಿಸಿದ್ದಾನೆ. ಇವರ ಕುಟುಂಬ ಪ್ರಸಿದ್ಧ ಕುಟುಂಬ. ಇವರ ತಾತ ರೋಗಪ್ಪ ವೀರಪ್ಪ ದೇಸಾಯಿ ಯುದ್ಧದಲ್ಲಿ ತೋರಿದಂಥ ಶೌರ್ಯಕ್ಕೆ ಸಾವಿರ ಒಂಟೆ ಸರದಾರ ಎಂಬ ಬಿರುದು ನೀಡಿ ರಕ್ತಮಾನ್ಯ ಭೂಮಿಯನ್ನು ಬಳುವಳಿಯಾಗಿ ನೀಡಿದನು. ರೋಗಪ್ಪ ಆಯುರ್ವೇದ ಪಂಡಿತರು. ರಾಯಣ್ಣ ತಂದೆ ಭರಮಣ್ಣ ಮಹಾನ್ ಸಾಹಸಿ. ಕಿತ್ತೂರು ಸಂಸ್ಥಾನ ಜನರಿಗೆ ಕಾಟ ಕೊಡುತ್ತಿದ್ದ ಹೆಬ್ಬುಲಿಯನ್ನು ಕೊಂದ ಕೀರ್ತಿ ಇವರದು. ಈ ಸಾಹಸಕ್ಕಾಗಿ ಕಿತ್ತೂರು ಮಲ್ಲಸರ್ಜ ದೇಸಾಯಿ ನೀಡಿದ ಹೊಲವೇ ರಕ್ತಮಾನ್ಯದ ಹೊಲ. ಸಂಗೊಳ್ಳಿ ಗರಡಿ ಮನೆ ಅತ್ಯಂತ ಪ್ರಸಿದ್ಧವಾಗಿರುವ ಗರಡಿ ಮನೆ. ಕಿತ್ತೂರು ಚೆನ್ನಮ್ಮನ ಜೊತೆಗೆ ಇನ್ನಿತರ ರಾಣಿಯರು ಮತ್ತು ವೀರವನತಿಯರ ಪ್ರತಿಮೆಗಳು ಆವರಣವಾಗಿವೆ ಈ ಒಂದು ಫ್ಲವರ್ ಶೋದಲ್ಲಿ. ಅದರಲ್ಲಿ ರಾಣಿ ಚೆನ್ನಮ್ಮ ಭೈರಾದೇವಿ ಅವರು ತುಂಬಾ ವರ್ಷ ರಾಣಿಯಾಗಿ ಇದ್ದವರು, 54 ವರ್ಷ, ಮತ್ತು ಕ್ವೀನ್ ಆಫ್ ಮೆಣಸಿನಕಾಯಿ ಅಂತಲೇ ಅವರು ತುಂಬಾ ಪ್ರಸಿದ್ಧರಾಗಿದ್ದರು. ಅದರ ಜೊತೆಗೆ ರಾಣಿ ಅಬ್ಬಕ್ಕ ದೇವಿ ಅವರು ಒಂದು ತುಳುನಾಡಿನ ವೀರವನತೆ ಮತ್ತು ಉಳ್ಳಾಳದ ರಾಣಿ ಅಂತಾನೆ ಹೇಳ್ಬೋದು. ಆಮೇಲೆ ರಾಣಿ ಕೆಳದಿ ಚೆನ್ನಮ್ಮ, ಇವರು ಕೆಳದಿ ಸಂಸ್ಥಾನದ ರಾಣಿಯಾಗಿದ್ದರು ಮತ್ತು ಶಿವಾಜಿ ಮಗನಿಗೆ ರಾಜರಾಮನಿಗೆ ಆಶ್ರಯ ನೀಡಿದ್ರಿಂದ ಅವರಿಗೆ ಔರಂಗಜೇಬ್ ಸೈನ್ಯದಿಂದ ಯುದ್ಧ ಬರುತ್ತೆ. ಆ ಯುದ್ಧವನ್ನ ಅವರು ಗೆಲ್ತಾರೆ. ಅದರ ಜೊತೆಗೆ ಒನಕೆ ಓಬವ್ವ, ಒನಕೆ ಓಬವ್ವ ಕೂಡ ಹೈದರ ಅಲಿ ಒಂದು ಚಿತ್ರದುರ್ಗದ ಕೋಟೆಗೆ ಮುತ್ತಿಗೆ ಹಾಕಿದಾಗ ಅವರ ಒಂದು ಸೈನಿಕರನ್ನ, ಎಷ್ಟೋ ಸೈನಿಕರನ್ನ ಅವರು ಒನಕೆಯಿಂದ ಕೊಲ್ತಾರೆ. ಹಾಗಾಗಿ ಅವ್ರನ್ನ ಒನಕೆ ಓಬವ್ವ ಅಂತಾನೆ ಫೇಮಸ್ ಆದವರು.
ಒಂದು ಫ್ಲವರ್ ಶೋ ತುಂಬಾ ಅದ್ಭುತವಾಗಿ ಇತಿಹಾಸವನ್ನು ತೆರೆದಿಟ್ಟಿದೆ ಅಂತ ಹೇಳ್ಬೋದು. ಒಂದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜೊತೆಗೆ ರಾಣಿ ಚೆನ್ನಮ್ಮ ಭೈರಾದೇವಿ, ರಾಣಿ ಅಬ್ಬಕ್ಕ ದೇವಿ, ಒನಕೆ ಓಬವ್ವ, ರಾಣಿ ಕೆಳದಿ ಚೆನ್ನಮ್ಮ ಇವರು ಎಲ್ಲರ ಒಂದು ಇತಿಹಾಸವನ್ನು ಅದ್ಭುತವಾಗಿ ಚಿತ್ರಿಸಿದೆ ಅಂತ ಹೇಳ್ಬೋದು, ನೆನಪಿಸಿದೆ ಅಂತ ಹೇಳ್ಬೋದು. ಮತ್ತು ಸರ್ದಾರ್ ಗುರುಸಿದ್ದಪ್ಪ ಕಿತ್ತೂರು ಸೇನಾ ದಂಡನಾಯಕ ಅವ್ರದ್ದು ಕೂಡ ಅದ್ಭುತವಾಗಿ ಪುತ್ಥಳಿಗಳು ಇದ್ದವಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಈ ಒಂದು ರಾಯಣ್ಣನ ಕೊನೆ ಯಾವ ಥರ ಆಯ್ತಪ್ಪ ಅಂತಂತಂದ್ರೆ, ರಾಯಣ್ಣನಿಗೆ ಮರಣ ದಂಡನೆ ಆಗುತ್ತೆ. ಮುಂಬೈನ ಗವರ್ನರ್ ಮಂಡಳಿಯು 26 ಜನವರಿ 1831ರಂದು ಸಂಗೊಳ್ಳಿ ರಾಯಣ್ಣನ ಸಹಿತ 7 ಜನರಿಗೆ ಸಾರ್ವಜನಿಕ ಗಲ್ಲು ಶಿಕ್ಷೆ ವಿಧಿಸ್ತಾರೆ. ಆಮೇಲೆ ಇನ್ನು ಉಳಿದಂತ 6 ಜನರಿಗೆ ಜೀವಾವಧಿ ಶಿಕ್ಷೆಯನ್ನ ಮಾಡ್ತಾರೆ. ಅದರಲ್ಲಿ ಸಾರ್ವಜನಿಕ ಗಲ್ಲು ಶಿಕ್ಷೆಗೆ ಗುರಿಯಾದವರಪ್ಪ ಅಂದ್ರೆ ರಾಯಣ್ಣ, ಆಮೇಲೆ ಬಾಳನಾಯಕ್, ಮಲ್ಲನಾಯಕ್, ಬಸಲಿಂಗಪ್ಪ, ಭೀಮಾ ಜಿಡ್ಡಿಮನಿ, ಕೆಂಚಪ್ಪ, ಅಪ್ಪೋಜಿ ನಾಯಕ, ಕರಬಸಪ್ಪ ಇವರೆಲ್ಲ ಏನಾಗ್ತಾರಪ್ಪ ಅಂತಂತಂದ್ರೆ ಸಾರ್ವಜನಿಕ ಗಲ್ಲು ಶಿಕ್ಷೆಗೆ ಒಳಪಡುವರು. ಆಮೇಲೆ ಜೀವಾವಧಿ ಶಿಕ್ಷೆಗೆ ಒಳಪಡುವರಪ್ಪ ಅಂದ್ರೆ ರುದ್ರನಾಯಕ, ನೀಲನಾಯಕ, ಯಲ್ಲನಾಯಕ, ಅಪ್ಪೋಣಿ, ರಾವೋಜಿ, ಕೊನೇರಿ, ನೇಮಣ್ಣ ಇವರೆಲ್ಲ ಒಂದು ಜೀವಾವಧಿ ಶಿಕ್ಷೆಗೆ ಒಳಪಡ್ತಾರೆ. ಆಮೇಲೆ ರಾಯಣ್ಣ ಸತ್ ನಂತರ ಅಲ್ಲೇ ನಂದಗಡ ಅನ್ನೋ ಗ್ರಾಮದಲ್ಲೇನೆ ಅವರ ಒಂದು ಸಮಾಧಿ ಆಗುತ್ತೆ. ಸಮಾಧಿ ಆದ ನಂತರ ಇವಾಗ ಅಲ್ಲಿ ಒಂದು ಆಲದ ಮರ ಇದೆ. ಈಗ ಅದನ್ನ ದಿನನಿತ್ಯ ಪೂಜೆನೂ ಮಾಡ್ತಾರೆ. ಆಮೇಲೆ ಅವರ ಒಂದು ಸ್ವತಂತ್ರ ಹೋರಾಟದ ಒಂದು ಅದನ್ನ ರೆಸ್ಪೆಕ್ಟ್ ಮಾಡ್ಲಿಕ್ಕಂತಂದು ಒಂದು ಅಶೋಕ ಸ್ತಂಭನ ಸ್ಥಾಪನೆ ಮಾಡಿದ್ದಾರೆ ಅದರ ಮುಂದ್ಗಡೆ ಅಂತ ಹೇಳ್ಬೋದು. ಈ ಫ್ಲವರ್ ಶೋ ಅಲ್ಲಿ ಇಷ್ಟೊಂದು ಹೂಗಳು ನೋಡಿದಾಗ ಒಂದು ನೆನಪಾಗುತ್ತೆ. ಏನಪ್ಪಾ ಅಂದ್ರೆ ಕುವೆಂಪು ಅವರ ಒಂದು ಕವನ ನೆನಪಾಗುತ್ತೆ. ಅದು ಯಾವುದಂದ್ರೆ ಅದು ಪೂಜಾರಿಗೆ ಹೇಳೋದು. ಓ ಪೂಜಾರಿ, ಕೋಮಲ ಕುಸುಮಗಳ ಕತ್ತನ್ನು ಕೊಯ್ದು ಕಗ್ಗಲ್ಲಿನ ಕತ್ತಲಿಗೆ ಒಯ್ದು ಗುಡಿಯ ಕಲ್ಲಿಗೆ ಬಲಿ ಕೊಡದಿದ್ದರೆ ಪರಮಾತ್ಮನಿಗೆ ತೃಪ್ತಿ ಇಲ್ಲೇನು? ಈ ಗಿಡದೊಳಗಡೆ ರಾರಾಜಿಸುತ್ತಿದ್ದರೆ ಶಿವಪೂಜೆಯು ಸಲ್ಲುವುದಿಲ್ಲೇನು? ಚೆಲುವೆಂಬುದು ಆ ಶಿವನಲ್ಲೇನು? ಸೌಂದರ್ಯದ ಸುಮನಯನವ ಕಿತ್ತರೆ ಶಿವ ಆರಾಧನೆ ಆದೀತೆ? ಶಿವಮುಖ ಚಂದ್ರಕ್ಕೆ ಚೆಲುವುದು ಸತ್ತರೆ ಭುವನಕ್ಕೆ ಮಂಗಳವಾದೀತೆ? ಬಿಡು ಅಲ್ಲಿರಲಿ ಆ ಹೂವು, ನಿನ್ನಿಂದ ಸೃಷ್ಟಿಸಲಾರದ ಚೆಲುವಿಗೆ ನಿನ್ನಿಂದೇತಕ್ಕೆ ಸಾವು? ಬಿಡು ಅಲ್ಲಿರಲಿ ಆ ಹೂವು, ನೀ ಸೃಷ್ಟಿಸಲಾರದ ಚೆಲುವಿಗೆ ನಿನ್ನಿಂದೇತಕ್ಕೆ ಸಾವು?
ಕುವೆಂಪು ಅವರು ಬರೆದಂಥ ಹಾಡು ಅದ್ಭುತ, ಒಂದು ಕವನ ಅದ್ಭುತ ಅಂತ ಹೇಳ್ಬೋದು. ಈ ಫ್ಲವರ್ ಶೋ ಅಲ್ಲಿ
ಇವೆಲ್ಲ ಪುಟ್ಟ ಪುಟ್ಟ ಮರಗಳು. ಎಲ್ಲ ಪುಟ್ಟ ಪುಟ್ಟ ಮರಗಳು.